Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಗುರುವಾರ ಬೆಳಿಗ್ಗೆ 7:50 ಆಗಿದೆ ಹತ್ತತ್ರ. ನಾನು ಬೆಳಗ್ಗೆನೇ ರೆಡಿ ಕೂಡ ಆಗಿದ್ದೀನಿ, ಹಾಗೆ ನನ್ನ ಹಸ್ಬೆಂಡ್ ಕೂಡ ರೆಡಿಯಾಗಿದ್ದಾರೆ. ನನ್ನಿಬ್ಬರು ಮಕ್ಕಳು ಇನ್ನೂ ಮಲಗಿದ್ದಾರೆ, ಎದ್ದಿಲ್ಲ ಅವರು. ನಾವಿಬ್ಬರು ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದಕ್ಕೆ ಬೇಗ ಎದ್ದು ರೆಡಿ ಆಗ್ತಾಯಿದ್ದೀವಿ. ಮತ್ತು ನಾನು ಫೈನಲಿ ರೆಡಿ ಇದ್ದೀನಿ, ನನ್ನ ಹಸ್ಬೆಂಡ್ ಇವಾಗ ರೆಡಿ ಆಗ್ತಿದ್ದಾರೆ. ಇವಾಗ ಹೊರಡಬೇಕು. ಬನ್ನಿ, ಎಲ್ಲಿಗೆ ಹೋಗ್ತಿದ್ದೀನಿ ಏನು ಎತ್ತ ಅಂತ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಮ್ಮ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ನಾನು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ಟ್ರೈನ್ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾಯಿದ್ದೆ. ಫೈನಲಿ ಟ್ರೈನ್ ಬಂತು. ಇವಾಗ ನಾನು ಬ್ಯಾಂಗ್ಳೂರಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಕೆಲವೊಂದು ಕ್ಲಿಪ್ಪು ಮಿಸ್ ಆಯಿತು. ಇವತ್ತು ಬ್ಯಾಂಗ್ಳೂರಿಗೆ ಬಂದಿದ್ದೀನಿ. ಇದು ನನ್ನ ಹಸ್ಬೆಂಡ್ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕೆಲಸ ಮಾಡೋದು. ಕೆಲವ್ರಿಗೆ ಗೊತ್ತಿರುತ್ತೆ ನನ್ನ ವೀಡಿಯೋ, ಹಳೆ ವೀಡಿಯೋ ನೋಡಿರೋರಿಗೆ. ಇದು ಅವರು ಕೆಲಸಕ್ಕೆ ಬಂದಿರೋದು, ಇದು ಅವ್ರ ಆಫೀಸ್ ಇಲ್ಲಿ. ಇದು ನೋಡಿ, ಇಲ್ಲಿ ಪ್ರವಾಸೋದ್ಯಮ ಇಲಾಖೆ ಆಫೀಸ್ ಇಲ್ಲಿದೆ ಬೆಂಗಳೂರಿನಲ್ಲಿ. ಅವ್ರ ಕೆಲಸದ ಮೇಲೆ ನಾನು ಬೆಂಗಳೂರಿಗೆ ಬಂದಿದ್ದೀನಿ. ಅವರೊಬ್ಬರೇ ಬರ್ತಿದ್ರು, ಜೊತೆಗೆ ನಾನು ಕೂಡ ಹೋಗೋಣ ಅಂಥೇಳಿ ಬಂದಿದ್ದೀನಿ. ಇಲ್ಲಿ ಮೇಲ್ಗಡೆಯಿಂದ ವ್ಯೂ ಈ ಥರ ಇದೆ. ಅವರ ಆಫೀಸಿಂದ ಒಂದು ಹಾಗೆ ವಿಡಿಯೋ ಮಾಡಿದ್ದೀನಿ. ನೋಡಿ, ಬ್ಯಾಂಗ್ಳೂರು ಹೇಗೆ ಕಾಣಿಸ್ತಾ ಇದೆ ಅಂಥೇಳಿ. ನಾನು ಒಂದು ಫ್ಲೋರಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಿರೋದು. ಬ್ಯಾಂಗ್ಳೂರ್ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂಥೇಳಿ ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತು ಇಲ್ಲಿಗೆ ಬಂದಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, ನನ್ನ ಹಸ್ಬೆಂಡ್ ಅವರು ಒಂದು ಎಕ್ಸಾಮ್ ಅಟೆಂಡ್ ಮಾಡಿದರು. ಅದು ಭಾರತ ಸರ್ಕಾರ ಒಂದು ಎಕ್ಸಾಮ್ ನಡೆಸಿತ್ತು ಪ್ರವಾಸೋದ್ಯಮ ಇಲಾಖೆ ಮೂಲಕ. ಆ ಎಕ್ಸಾಮ್ ತಗೊಂಡಿದ್ರು, ಅದರಲ್ಲಿ ನನ್ನ ಹಸ್ಬೆಂಡ್ ಪಾಸ್ ಕೂಡ ಆದರು. ಹಾಗೆ ಅವ್ರಿಗೆ ಒಂದು ಸರ್ಟಿಫಿಕೇಟು ಮತ್ತು ಬ್ಯಾಡ್ಜ್ ಕೊಡ್ತಾರೆ, ಲೈಸೆನ್ಸು. ಅದನ್ನು ಈಸ್ಕೊಳ್ಳೋಕೆ ಅಂಥೇಳಿ ಅವರು ಬಂದಿದ್ದರು. ಅವ್ರ ಜೊತೆ ನಾನು ಕೂಡ ಒಬ್ಬರೇ ಹೋಗ್ತಾರಲ್ಲ ಅಂಥೇಳಿ ಬಂದಿದ್ದೀನಿ. ಇದು ಅವ್ರ ಆಫೀಸ್, ಇದು ಬೆಂಗಳೂರಲ್ಲಿರೋದು. ಇದು ನೋಡಿ, ಇಲ್ಲೇ ಬರೆದಿದೆ ಇಂಡಿಯಾ ಟೂರಿಸಮ್ ಬ್ಯಾಂಗ್ಳೂರ್ ಅಂತ, ಭಾರತ ಪ್ರವಾಸೋದ್ಯಮ ಇಲಾಖೆ. ಇಲ್ಲಿ ಇವಾಗ ಈಸ್ಕೊಳ್ಳೋಕ್ಕೆ ಹೊರಗೆ ಅಲ್ಲಿ ಒಳಗಡೆ ಹೋಗಿದ್ದಾರೆ ನಮ್ಮ ಹಸ್ಬೆಂಡು. ನಾನು ಹಾಗೆ ಸುಮ್ಮನೆ ಒಂದು ವೀಡಿಯೋ ಮಾಡ್ಕೋತಿದ್ದೀನಿ. ಅವರು ಒಳಗಡೆ ಹೋಗಿ ಅವರ ಏನು ಮೇಲಧಿಕಾರಿಗಳಿರ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಈಸ್ಕೊಂಡು ಬರಬೇಕು. ಅಲ್ಲಿ ತನಕ ಏನು ಮಾಡೋದು ಅಂಥೇಳಿ ಸುಮ್ಮನೆ ಕೂತ್ಕೋಬೇಕಲ್ಲ ಅಂತ ಹಾಗೆ ಸುಮ್ಮನೆ ಕೆಲವೊಂದು ವೀಡಿಯೋಗಳನ್ನ ಮಾಡ್ತಿದ್ದೀನಿ.
ನೋಡ್ತಿರ್ಬೋದು ಇಲ್ಲಿ. ಇಲ್ಲಿ ಬ್ಯಾಂಗ್ಳೂರು ತುಂಬ ಅಂದರೆ ತುಂಬ ದೊಡ್ಡದಲ್ವ ನೋಡಿ, ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಸುಮ್ಮನೆ ಹಾಗೆ ವಿಡಿಯೋ ಮಾಡಿದೆ. ಇವಾಗ ನನ್ನ ಹಸ್ಬೆಂಡ್ ಹೋಗಿದ್ದ ಕೆಲಸ ಮುಗೀತು, ಇವಾಗ ಬರ್ತಿದ್ದಾರೆ. ನಾನು ತುಂಬ ದಿನದಿಂದ ವೀಡಿಯೋಗಳನ್ನ ಹಾಕೋಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಮಗಳು ಫೋರ್ತ್ ಸ್ಟ್ಯಾಂಡರ್ಡು ಸ್ಟಡಿ ಮಾಡ್ತಿರೋದ್ರಿಂದ ಅವಳಿಗೆ ಎಕ್ಸಾಮ್ಸ್ ಕೂಡ ಈಗ ಹತ್ರ ಬರ್ತಿದೆ. ಹಾಗಾಗಿ ನಾವು ಅವಳ ಕಡೆ ಗಮನ ಕೊಡಬೇಕಾಗುತ್ತೆ ಅಂತೇಳಿ ನಾನು ಹೆಚ್ಚಾಗಿ ವೀಡಿಯೋ ಹಾಕ್ತಿಲ್ಲ. ಅವಾಗವಾಗ ಒಂದು ವೀಕ್ಲಿ ಒನ್ ಅಂತಲೇ ಹಾಕ್ತಿದ್ದೀನಿ. ನೋಡಿ ಬಂದರು ನಮ್ಮ ಹಸ್ಬೆಂಡು, ಅವ್ರಿಗೆ ಈ ಥರ ಬ್ಯಾಡ್ಜು ಮತ್ತು ಈ ಥರ ಸರ್ಟಿಫಿಕೇಟ್ ಕೊಡ್ತಾರೆ. ಇವರು ಓದೋದ್ರಲ್ಲಿ ಮತ್ತು ಯಾರಾದರೂ ಓದ್ತಿದ್ದಾರೆ ಅಂದರೆ ತುಂಬ ಸಪೋರ್ಟಿವ್ ಇವರು. ನನಗೂ ಅಷ್ಟೇ, ನಾನು ಕೂಡ ಇವಾಗ ಡಬಲ್ ಡಿಗ್ರಿ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದು, ತುಂಬ ಸಪೋರ್ಟಿವ್ ನನ್ನ ಹಸ್ಬೆಂಡ್ ಅಂತಲೇ ಹೇಳ್ಬೋದು. ಅವ್ರಿಗೆ ಈ ನೋಡಿ ಇದು ಸರ್ಟಿಫಿಕೇಟ್, ಅವ್ರ ಸರ್ಟಿಫಿಕೇಟ್ ಇದು ಕಾಣಿಸ್ತಿದೆ ಅಲ್ವಾ ಇಲ್ಲಿ, ನಾಗರಾಜು ಕೆ ಅಂತ ಬರ್ತಿದ್ದಾರೆ. ಹಾಗೆ ಎಲ್ಲದರಲ್ಲೂ ಅವ್ರಿಗೆ ಈ ಥರ ಎಜುಕೇಷನಲ್ಲಾಗಿರ್ಬೋದು ಎಲ್ಲದರಲ್ಲೂ ತುಂಬ ಇಂಟ್ರೆಸ್ಟ್ ಇವ್ರಿಗೆ. ನಾನು ಏನೇ ಒಂದು ಟ್ರೈನಿಂಗ್ ಕೋರ್ಸ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು ಮಾಡ್ತೀನಿ ಅಂದರೆ ಅದೆಷ್ಟೇ ಖರ್ಚಾದರೂ ಪರವಾಗಿಲ್ಲ ಮಾಡಿಸ್ತೀನಿ ಅಂತ ಓಡಾಡ್ತಾರೆ. ಬಟ್ ನಾನೇ ಮಕ್ಳಿಗೋಸ್ಕರ ಬೇರೆ ಯಾವುದು ಯಾವ ಟ್ರೈನಿಂಗು ಯಾವುದು ಏನೂ ಮಾಡ್ತಿಲ್ಲ. ಒಟ್ಟಲ್ಲಿ ಇವಾಗ ಮಕ್ಕಳು ನೋಡಿಕೊಂಡು ಸದ್ಯದಲ್ಲಿ ನಾನು ಒಂದು ಡಬಲ್ ಡಿಗ್ರಿ ಮಾಡ್ತಾಯಿದ್ದೀನಿ. ಅದು ನನಗೆ ತುಂಬ ಖುಷಿ ಅನಿಸುತ್ತೆ. ನನ್ನ ಹಸ್ಬೆಂಡ್ ಬಗ್ಗೆ ತುಂಬ ಹೆಮ್ಮೆ ಕೂಡ ಆಗುತ್ತೆ ನನಗೆ. ಅವರು ಅಷ್ಟೇ, ಅವರು ಟೈಮಂತೂ ಒಂದು ನಿಮಿಷ ಕೂಡ ವೇಸ್ಟ್ ಮಾಡೋದಿಲ್ಲ, ಏನಾದರೂ ಯೂಸ್ ಆಗುವಂಥದ್ದೇ ಮಾಡೋದು. ಅವರಂತೂ ಒಳ್ಳೆ ಒಳ್ಳೆ ವಿಷಯದ ಬಗ್ಗೆ ತಿಳ್ಕೊಳ್ಳೋದಾಗಿರ್ಬೋದು. ಅವರು ಟೂರಿಸ್ಟ್ ಗೈಡ್ ಆಗಿರೋದ್ರಿಂದ ಎಲ್ಲ ಪ್ಲೇಸ್ಗಳ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಇಲ್ಲಿ ಈ ಥರ ಬ್ಯಾಡ್ಜ್ ಕೊಡ್ತಾರೆ ಅವ್ರಿಗೆ. ಅವ್ರೇನಾದ್ರು ಗೈಡ್ ಮಾಡಬೇಕು ಅಂದರೆ ಇದನ್ನು ತಗೊಂಡೋಗ್ಬೇಕು ಆ ಥರ. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ ಟೂರಿಸ್ಟ್ ಗೈಡ್ ಅಂದರೆ. ಈ ಹಳೆ ವೀಡಿಯೋದಲ್ಲಿ ಹೇಳಿರ್ತೀನಿ, ಹೊಸೊಬ್ರು ಯಾರಾದರೂ ನೋಡ್ತಿದ್ರೆ ನಮ್ಮ ಹಸ್ಬೆಂಡ್ ಬಂದು ಟೂರಿಸ್ಟ್ ಗೈಡಾಗಿ ಕೆಲಸ ಮಾಡ್ತಾರೆ. ನೋಡಿದ್ರಲ್ವ, ಇಲ್ಲಿ ಈ ಕೆಲಸ ಮುಗೀತಿವಾಗ. ನೆಕ್ಸ್ಟು ಎಲ್ಲಿ ಹೋಗೋಣ ಅಂತ ಯೋಚನೆ ಮಾಡ್ತಿದ್ದೀವಿ. ನೋಡೋಣ, ನೆಕ್ಸ್ಟು ವಿಧಾನಸೌಧದ ಹತ್ರ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಲಾಸ್ಟ್ ಟೈಮ್ ಒಂದು ಸಲ ಬಂದಿದ್ವಿ, ಅವಾಗ ಹೋಗೋಕ್ಕಾಗಿರಲಿಲ್ಲ. ಅವತ್ತು ಮಕ್ಕಳು ಕೂಡ ಬಂದಿದ್ದರು. ಇವತ್ತು ಮಕ್ಕಳನ್ನ ಕರ್ಕೊಂಡು ಬಂದಿಲ್ಲ, ನಾವಿಬ್ಬರೇ ಬಂದಿದ್ದೀವಿ. ತುಂಬ ಲಾಂಗ್ ಜರ್ನಿ ಕೂಡ, ಸುಮ್ಮನೆ ಬಿಸಿಲು, ಮಕ್ಕಳು ತುಂಬ ಸಾಕಾಗ್ಬಿಡ್ತಾರೆ ಅಂದ್ಬಿಟ್ಟು ಕರ್ಕೊಂಡು ಬಂದಿಲ್ಲ. ಮನೇಲಿ ಅವ್ರ ಚಿಕ್ಕಪ್ಪ ಹಾಗೆ ಚಿಕ್ಕಮ್ಮ, ಅಜ್ಜಿ ಎಲ್ಲರೂ ಇದ್ದರು, ಹಂಗಾಗಿ ಬಿಟ್ಟು ಬಂದಿದ್ದೀವಿ. ಫ್ರೆಂಡ್ಸ್, ಫೈನಲಿ ನಾವು ಇವಾಗ ವಿಧಾನಸೌಧದ ಹತ್ರ ಬಂದ್ವಿ.
ಇವತ್ತು ಜನಸ್ಪಂದನ ಕಾರ್ಯಕ್ರಮ ನಡೀತಾ ಇದೆ. ಸಿದ್ದರಾಮಯ್ಯ ಅವ್ರಿಗೆ ಎಲ್ಲ ಕರ್ನಾಟಕದ ಎಲ್ಲ ಕಡೆಯಿಂದನೂ ಅವರ ಏನಾದರೂ ಸಮಸ್ಯೆಗಳಿದ್ದರೆ ಅವರೆಲ್ಲ ಇಲ್ಲಿ ಬಂದು ಇವತ್ತು ಅರ್ಜಿ ಕೊಡ್ತಿದ್ದಾರೆ. ಇದು ಜನಗಳಿಗೆ ಸ್ಪಂದನಾ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೋಡ್ತಿದ್ದೀರಲ್ವ, ಇಲ್ಲಿ ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಹಲವಾರು ಕರ್ನಾಟಕದಿಂದ ಬಂದಿದ್ದರು. ಎಷ್ಟು ಜನ ಅಂದರೆ ಅಲ್ಲಿ ಕಾಲಿಡೋಕ್ಕೆ ಆಗ್ತಿರ್ಲಿಲ್ಲ. ಇವಾಗ ತಾನೇ ಎಂಟ್ರಿ ಆಗ್ತಿದ್ದೀವಿ ನಾವು ಒಳಗಡೆ. ತುಂಬ ಜನ ಬಂದಿದ್ದರು ಫ್ರೆಂಡ್ಸ್. ನಾವೇನು ಅರ್ಜಿ ಏನು ಕೊಡಲಿಲ್ಲ. ಒಟ್ಟಲ್ಲಿ ಹೋದ್ವಿ, ಒಳಗಡೆ ಹೋಗಿ ಹಾಗೆ ಕಾರ್ಯಕ್ರಮ ಹೇಗೆ ನಡೀತಿದೆ ಅಂಥೇಳಿ ನಾನು ನಮ್ಮ ಹಸ್ಬೆಂಡ್ ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ನೋಡಿಕೊಂಡು ನಂತರ ನಾವು ಬಂದ್ವಿ. ಈ ತೋರಿಸ್ತೀನಿ ನೆಕ್ಸ್ಟು ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ. ಅದರಲ್ಲೂ ಅಂಗವಿಕಲರು ಇಂಥವರು ತುಂಬ ಜನ ಬಂದಿದ್ದರು. ಅವರಿಗೆಲ್ಲ ಹೆಲ್ಪ್ ಕೇಳೋಕ್ಕೆ ಈ ಥರ ಜನಸ್ಪಂದನ ಕಾರ್ಯಕ್ರಮ ಅಂದರೆ ಅವರು ಏನೇ ಒಂದು ಸಮಸ್ಯೆಗಳಿದ್ದರೂ ಅದನ್ನ ಅಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಇದ್ದಾರಲ್ವ ಸಿದ್ದರಾಮಯ್ಯ ಅವ್ರಿಗೆ ಅರ್ಜಿ ಕೊಡೋವಂಥದ್ದು. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಕಾಣಿಸ್ತಿದೆ ಅನಿಸುತ್ತೆ. ಇಲ್ಲಿ ತುಂಬ ಜನ ಇದ್ದಾರೆ. ಬನ್ನಿ ಇವಾಗ ಒಳಗಡೆ ಹೋಗೋಣ.
ಫ್ರೆಂಡ್ಸ್, ನೋಡಿದ್ರಲ್ವಾ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಬಂದಿದ್ದರು, ಎಷ್ಟು ಜನ ಸೇರಿದರು ಅಂತೇಳಿ. ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡ್ವಿ. ಒಂದು ನಾವು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಅದಾದಮೇಲೆ ಸ್ವಲ್ಪ ಸಮಯ ನಂತರ ಮುಗಿಯುತ್ತೆ, ಇನ್ನೇನು ಮುಗೀತು ಅನ್ನೋ ಟೈಮ್ಗೆ ಹಾಗೆ ವಿಧಾನಸೌಧ ಪಕ್ಕದಲ್ಲಿ ನಾನು ಈ ಕಡೆ ಎಲ್ಲ ನೋಡಿರಲಿಲ್ಲ ಆ್ಯಕ್ಚುಲಿ. ಹಾಗಾಗಿ ನನ್ನ ಹಸ್ಬೆಂಡ್ ಕರ್ಕೊಂಡು ಸುಮ್ಮನೆ ಒಂದು ರೌಂಡು ನೋಡ್ಕೊಂಡು ಬರೋಣ ಬನ್ನಿ ಅಂಥೇಳಿ ಕರ್ಕೊಂಡು ಬಂದು ಹಾಗೆ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದೀನಿ. ಈ ಕಡೆ ನಾನು ಬಂದೇ ಇರಲಿಲ್ಲ, ಹಾಗಾಗಿ ಇವತ್ತು ಎಲ್ಲ ಪೂರ್ತಿ ನೋಡಿಕೊಂಡೇ ಹೋಗೋಣ, ಹೇಗಿದ್ದರೂ ಇಬ್ಬರೇ ಬಂದಿದ್ದೀವಿ, ಮಕ್ಕಳು ಬಿಸಿಲಲ್ಲಿ ಸುತ್ತಾಡಿಸ್ಬೇಕು ಅನ್ನೋ ಚಿಂತೆ ಇಲ್ಲ, ಹಾಗಾಗಿ ನೋಡಿಕೊಂಡೇ ಹೋಗೋಣ ಸಂಪೂರ್ಣವಾಗಿ ಅಂಥೇಳಿ ಇವಾಗ ಹೋಗ್ತಾಯಿದ್ದೀವಿ. ಈ ಕಡೆ ಇರೋದು ವಿಧಾನಸೌಧ, ಈ ಕಡೆ ವಿಕಾಸ್ ಸೌಧ. ಈ ಕಡೆ ಸ್ವಲ್ಪ ಕೂತಿದ್ದು ನೆರಳಿತ್ತು, ತುಂಬ ಅಂದರೆ ತುಂಬ ಬಿಸಿಲು ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ನೆರಳಿತ್ತು. ಅಲ್ಲಿ ಹಾಗೆ ಕೂತ್ಕೊಂಡು ಒಂದೆರಡು ಫೋಟೋ ತಗೊಂಡು ನೆಕ್ಸ್ಟು ಹೋಗೋಣ ಅಂತ ಹೊರಟಿದ್ದೀವಿ. ಇಲ್ಲೆಲ್ಲ ಚೆನ್ನಾಗಿತ್ತು. ತುಂಬ ಜನ ಇರೋದ್ರಿಂದ ಏನೋ ಒಂಥರ ದೊಡ್ಡ ಕಾರ್ಯಕ್ರಮ ಅಲ್ವಾ, ನೋಡಿ ಖುಷಿ ಆಯಿತು. ಅಲ್ಲೆಲ್ಲ ಎಷ್ಟೊಂದು ಜನ ಎಲ್ಲೆಲ್ಲಿಂದನೋ ಬಂದು ಅವರ ಬೇಡಿಕೆಗಳನ್ನ ಅಲ್ಲಿ ಸಿದ್ದರಾಮಯ್ಯ ಅವ್ರ ಮುಂದೆ ಇಡ್ತಾಯಿದ್ರು, ಅದನ್ನೆಲ್ಲ ನೋಡಿದ್ವಿ. ಇಲ್ಲಿ ನೋಡಿ ಗಾಂಧಿ ತಾತ ಅವರು. ಇಲ್ಲಿ ಕೆಲವೊಂದು ಫೋಟೋಗಳನ್ನ ಕೂಡ ತಗೊಂಡೆ ನಾನು. ತಗೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಹೋಗೋಣ ಅಂತ. ನೋಡಿ ಫ್ರೆಂಡ್ಸ್, ಹೊಸ್ದಾಗಿ ನೋಡ್ತಿರೋರು ನನಗೂ ಸಪೋರ್ಟ್ ಮಾಡಿ, ಹೊಸ ಚಾನಲ್ ಓಪನ್ ಮಾಡಿ ನಾನು ಕೂಡ ವೀಡಿಯೋಗಳನ್ನ ಹಾಕ್ತಿದ್ದೀನಿ. ಮತ್ತು ನನ್ನ ವೀಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ. ಮಗು ಇರೋದ್ರಿಂದ ಮತ್ತು ಎಕ್ಸಾಮ್ ಮಗಳಿಗಿರೋದ್ರಿಂದ ನಾನು ವೀಡಿಯೋಗಳನ್ನ ಮಾಡೋಕ್ಕಾಗ್ತಿಲ್ಲ. ಫ್ರೆಂಡ್ಸ್, ಇಲ್ಲೇನು ನೋಡ್ತಿದ್ದೀರಾ, ಇದು ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಝೂಮ್ ಮಾಡಿದ್ದೀನಿ, ಹಂಗಾಗಿ ಕರೆಕ್ಟಾಗಿ ಕಾಣಿಸ್ತಿಲ್ಲ ಅಂತ ಅನಿಸುತ್ತೆ. ಇದು ವಿಜಯ್ ಮಲ್ಯ ಅವ್ರದ್ದು ಕೆಳಗಡೆ ಕಾಣಿಸ್ತಿದೆಯಲ್ಲ ಅದು ಆಫೀಸು, ಹಾಗೆ ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಅದು ಮನೆ, ವಿಜಯ್ ಮಲ್ಯ ಅವ್ರದ್ದು ಮನೆ. ಕ್ಲಿಯರಾಗಿ ಕಾಣಿಸ್ತಿಲ್ಲ, ನಾನು ವಿಧಾನಸೌಧದ ಹತ್ರ ನಿಂತ್ಕೊಂಡು ನಾನು ವಿಡಿಯೋ ಮಾಡಿರೋದು, ಹಾಗಾಗಿ ಸರಿಯಾಗಿ ಕಾಣಿಸ್ತಿಲ್ಲ. ಆದರೂ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಬ್ಯಾಂಗ್ಳೂರಲ್ಲಿರೋರಿಗೆಲ್ಲ ಇದು ಗೊತ್ತಿರುತ್ತೆ. ಫ್ರೆಂಡ್ಸ್, ಇವಾಗ ನಾವು ವಿಧಾನಸೌಧದ ಹತ್ರ ಕಾರ್ಯಕ್ರಮ ನೋಡಿದ್ದಾಯಿತು, ಸ್ವಲ್ಪ ಹೊತ್ತು ಕೂತಿದ್ದು ಆಯಿತು. ಅದನ್ನು ಮುಗಿಸ್ಕೊಂಡು ಇವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಇವಾಗ ಎಲ್ಲಿ ಹೋಗೋಣ ಅಂತ ಯೋಚನೆ ಮಾಡಿದ್ವಿ. ಕೊನೆಗೆ ವಿಧಾನಸೌಧದ ಪಕ್ಕದಲ್ಲೇ ಇರುವಂಥ ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಯಾರಾದರೂ ವಿಧಾನಸೌಧಕ್ಕೆ ಹೋದರೆ ತುಂಬ ಬಿಸಿಲು, ಇಲ್ಲ ಪಾರ್ಕಲ್ಲಿ ಸ್ವಲ್ಪ ರೆಸ್ಟ್ ಮಾಡಬೇಕಪ್ಪ, ನರಳಬೇಕು, ಇಲ್ಲ ಏನಾದರೂ ಊಟ ಏನಾದರೂ ತೊಗೊಂಡು ಊಟ ಮಾಡಬೇಕು, ನಮಗೆ ಪ್ಲೇಸ್ ಬೇಕಲ್ಲ ಅಂತ ಅನ್ನೋರು ಈ ಕಬ್ಬನ್ ಪಾರ್ಕಿಗೆ ಬಂದುಬಿಟ್ರೆ ಆರಾಮ ಅನಿಸುತ್ತೆ. ಎಷ್ಟೇ ಬಿಸಿಲಲ್ಲಿ ಓಡಾಡಿದರೂ ಕೂಡ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಫುಲ್ ಗ್ರೀನರಿಯಾಗಿತ್ತು, ತುಂಬ ಖುಷಿಯಾಯಿತು ಇಲ್ಲಿಗೆ ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗೋಣ ಅಂತ ನೋಡಿ ಬಂದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಇಲ್ಲಿ ತುಂಬ ಅಂದರೆ ತುಂಬ ಖುಷಿಯಾಗೋಯ್ತು ನನಗಂತೂ. ಎಷ್ಟು ವಾತಾವರಣ, ಬಿಸಿಲಲ್ಲಿ ಬೆಳಗ್ಗೆಯಿಂದ ಓಡಾಡಿದ್ವಲ್ವ, ಹಾಗಾಗಿ ಸ್ವಲ್ಪ ತಂಪಾಗಿ ಆರಾಮಾಗಿ ಕೂತಿದ್ವಿ. ಅಲ್ಲಿಂದ ನೆಕ್ಸ್ಟು ಶಾಪಿಂಗ್ ಕೂಡ ಮಾಡಿದೆ, ಅದನ್ನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಏನು ತಗೊಂಡೆ ಅಂತೇಳಿ, ಎಲ್ಲಿ ಶಾಪಿಂಗ್ ಮಾಡಿದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಇವಾಗ ಹೊರಡಬೇಕು, ಸಂಜೆ ಆಗಿದೆ ಈಗ, ಹೆಚ್ಚು ಕಮ್ಮಿ 5:30 ಆಗಿದೆ ಅನಿಸುತ್ತೆ. ಆ ಟೈಮಲ್ಲಿ ನಾವು ಎಲ್ಲ ಮುಗಿಸ್ಕೊಂಡು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತು ಬ್ಯಾಂಗ್ಳೂರು ಕೆಂಪೇಗೌಡ ರೈಲ್ವೆ ಸ್ಟೇಷನ್ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ಮತ್ತು ಇವಾಗ ಊರಿಗೆ ಟ್ರೈನ್ ಇದೆ, ಹಾಗಾಗಿ ಹೊರಡೋಣ ಅಂತ. ಇವತ್ತಿನ ವಿಡಿಯೋ ಇದಾಗಿತ್ತು. ಒಳ್ಳೆ ಕಂಟೆಂಟ್ ಅಂತೂ ಏನಿಲ್ಲ ಅಂತ ಅನ್ಕೋತೀನಿ, ಆದರೂ ವಿಡಿಯೋ ತುಂಬ ದಿನ ಆಗಿತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತೇಳಿ ನಾನು ವ್ಲಾಗ್ ಮಾಡಿದ್ದೀನಿ. ವಿಡಿಯೋ ಮಾಡ್ಕೋತೀನಿ, ಆದರೆ ಅದನ್ನು ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಮನೆಯಲ್ಲಿ ಕೆಲಸ, ಹಾಗೆ ಮಕ್ಕಳು ಇವ್ರನ್ನೆಲ್ಲ ನೋಡಬೇಕಲ್ವ, ಹಂಗಾಗಿ ನಾನು ವಾರದಲ್ಲಿ ಒಂದೆರಡು ವೀಡಿಯೋನಾದರೂ ಹಾಕೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ.
ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಕೊಟ್ಟರೆ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ಮೊದಲು ತಲುಪುತ್ತೆ. ನಮ್ಮಂಥ ಹೊಸ ಯೂಟ್ಯೂಬರ್ಗಳನ್ನ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.